ಶರಣಂ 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 ದೇವಿ ಕೃಪಾಕರಿ, ಪಾಲಿಸುವ ನವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ದೇವಿ ಕೃಪಾಕರಿ, ಪಾಲಿಸುವ ನವರತ ತಾಯೇ ಶ್ರೀ ಗೌರಿ, ಪಾಲಿಸುವ ನವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ಭಾಗ್ಯವ ತೋರಮ್ಮ, ಬಡವರ ಬಾಳಿಗೆ ಭಾಗ್ಯವ ತೋರಮ್ಮ, ಪಾಲಿಸುವ ನವರತ ತಾಯೇ ಶ್ರೀ ಗೌರಿ, ಪಾಲಿಸುವ ನವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ದೇವಿ ಕೃಪಾಕರಿ, ದೇವಿ ಕೃಪಾಕರಿ. ತಂದೆ ತಿಪ್ಪೇರುದ್ರ ಸ್ವಾಮಿ, ನಿನ್ನಲ್ಲಿ ಕೇಳುವುದು ಒಂದೇ. ನನ್ನ ಪ್ರಿಯಕರ ಸಾಯಿ ಮೈಸೂರಿಗೆ ಹೋಗಿದ್ದಾನೆ ತನ್ನ ತಂದೆ ಮಾಡಿರುವ ಸಾಲವನ್ನು ತೀರಿಸಲು. ಹಾಗಾಗಿ ಅವನಿಗೆ ಅಲ್ಲಿ ಯಾವುದೇ ಕಷ್ಟವನ್ನು ಬರದಂತೆ ನೋಡಿಕೊ ತಂದೆ, ನೋಡಿಕೊ. ಅಷ್ಟೇ ಅಲ್ಲ, ನನ್ನ ಸಾಯಿ ಬೇಗ ಬರ್ತೀನಿ ಅಂತ ಹೇಳಿದ್ದ, ಆದರೆ ಇಷ್ಟೊತ್ತಾದ್ರೂ ಯಾಕೆ ಬರಲಿಲ್ಲ?
ಕವಿತಾ, ಆ ದೇವರಲ್ಲಿ ಏನೆಂದು ಬೇಡಿಕೊಂಡೆ? ನಮ್ಮ ಜೀವನ ಸದಾಕಾಲ ಸುಖ ಸಂತೋಷ ನೆಮ್ಮದಿಯಿಂದ ಇರಲೆಂದು ಬೇಡಿಕೊಂಡೆಯ ಕವಿತಾ?
ಸಾಯಿ, ಏನ್ ಹೇಳಿ, ನೀನು ಬಂದ ಖುಷಿಗೆ ನನಗೆ ಮಾತುಗಳೇ ಬರ್ತಾ ಇಲ್ಲ. ಅಂದ ಹಾಗೆ ಮೈಸೂರಲ್ಲಿ ನಿನಗೆಲ್ಲ ಅನುಕೂಲ ಮಾಡಿಕೊಟ್ಟವ್ರು ನಿನ್ನ ಸ್ನೇಹಿತರು?
ಹೌದು ಹೌದು ಕವಿತಾ, ಇಪ್ಪತ್ತು ವರ್ಷಗಳ ಹಿಂದೆ ಇದೇ ಊರಿನ ನಮ್ಮ ತಂದೆಯ ಸ್ನೇಹಿತನಾಗಿದ್ದ ಬಾಲಜ್ಜ ಎನ್ನುವ ಹಿರಿಯ ನಾಗರಿಕನ ಮಗ ರಘುಪ್ರಸಾದ್ ನನ್ನ ಬಾಲ್ಯದ ಸ್ನೇಹಿತನಾಗಿದ್ದ. ಅವನು ಅಲ್ಲಿಯೇ ಇದ್ದಾನೆ. ಅವನ ಸಹಾಯದಿಂದ ನಾನು ಕೆಲಸ ಮಾಡುತ್ತಿದ್ದೆ. ಅವನು ಸ್ವಲ್ಪ ದಿನಗಳ ನಂತರ ನಮ್ಮ ಜೊತೆಯಲ್ಲೇ ಇರುತ್ತೇನೆಂದು ಹೇಳಿದ್ದಾನೆ. ಕವಿತಾ, ಅವನಿಗೆ ತಂದೆ ತಾಯಿ ಯಾರೂ ಇಲ್ಲ. ಅವನನ್ನು ಒಡ ಹುಟ್ಟಿದ ತಮ್ಮನಾಗಿ ನೋಡಿಕೊಳ್ಳಬೇಕು. ಈ ಹಣವನ್ನು ಒಳಗಿಟ್ಟು ಬಾ ಹೋಗು ಕವಿತಾ.
ಸಾಯಿ, ನೋಡಿದ್ಯಾ, ನಾವು ನಂಬಿದ ಆ ದೇವರು ಕೊನೆಗೂ ನಮ್ಮ ಕೈ ಬಿಡಲಿಲ್ಲ. ಇನ್ನು ಮುಂದೆ ಸಂತೋಷವಾಗಿ ಸುಖವಾಗಿ ಜೀವನ ನಡೆಸೋಣ, ಏನಂತೀಯ?
ಕವಿತಾ, ನಿನ್ನ ಕವಿತಾ ನಿನ್ನ ಪ್ರೀತಿಯ ಮೋಹಕ ನನ್ನ ನರನಾಡಿಯಲ್ಲಿ ತುಂಬಿ ಹರಿಯುತ್ತಿದೆ ಕಣೆ. ಹೂವಂತೆ ಕವಿಕಲ್ಪನೆಗೆ ಗರಿಯಾಗಿ ರಸಪಕ್ಷಿಯಾಗಿ ಕೈ ಬೀಸಿ ಕರೆಯುತ್ತಿದೆ ನಿನ್ನ ಚೆಲುವು. ಕವಿತಾ, ನಿನ್ನ ಮಮತೆಯ ಮಮಕಾರ ನನ್ನ ಎದೆಯಲ್ಲಿ ಇವಳೇ ನಿನ್ನ ಪ್ರೇಯಸಿ ಎಂದು ಕೂಗಿ ಕೂಗಿ ಹೇಳುತ್ತಿದೆ ನನ್ನ ಮನಸ್ಸಿಗೆ.
ಸಾಯಿ, ನಿಮ್ಮನ್ನು ಹೀಗೆ ಬಿಟ್ಟರೆ ನಿಜವಾಗ್ಲೂ ಕವನಗಳನ್ನು ಬರ್ತಾ ಕವಿಯಾಗ್ಬಿಡ್ತೀರ ನೋಡಿ. ಮೊದಲು ಊಟ ಮಾಡೋಣ ಬನ್ನಿ. ಇವತ್ತು ಯುಗಾದಿ ಹಬ್ಬ ಅಂತ ನಾನು ಸಿಹಿಯಾದ ಅಡಿಗೆ ಮಾಡಿದ್ದೀನಿ.
ಕವಿತಾ, ತನ್ನ ತಾಯಿಗೆ ಮಗುವಿನ ಕಣ್ಣೋಟ ಚಂದ, ಈ ಭೂಮಿಗೆ ಹಚ್ಚು ಹಸಿರಾದ ಕಾನನ ಚಂದ, ಆ ಭಾರತ ಮಾತೆಗೆ ದೇಶಕ್ಕಾಗಿ ಹೋರಾಡುವ ಯೋಧರ ಚಂದ. ಪ್ರೀತಿಸುವ ನನ್ನ ಹೃದಯಕ್ಕೆ ನೀನು ಜೊತೆ ಇದ್ದರೆ ಚಂದ ಕವಿತಾ.
ಸಾಯಿ, ಕವಿತೆ ಹೇಳುವುದನ್ನು ಬಿಟ್ಟು ನಿನ್ನ ತಂದೆ ಮಾಡಿದ ಸಾಲವನ್ನು ಮೊದಲು ತಂದೆಯ ಹಣದಿಂದ ತೀರಿಸು. ಆ ನಂತರ ನೀನೇನು ಮಾಡಿದರೂ ಸರಿನೇ.
ಕವಿತಾ, ಅದರ ಚಿಂತೆ ನಿನಗೇಕೆ? ಶ್ರೀಮಂತರ ಗುಮಸ್ತ ಹಾಲಪ್ಪ ಬಂದಾಗ ಹಣವನ್ನು ಕೊಡುತ್ತೇನೆ. ಅಲ್ಲಿಗೆ ಮುಗಿಯಿತು. ಆ ವಿಷಯವನ್ನು ನಾನು ನೋಡಿಕೊಳ್ಳುತ್ತೇನೆ. ಹತ್ತು ವರ್ಷಗಳ ನಂತರ ನಾನಿಲ್ಲಿಗೆ ಬಂದಿದ್ದೇನೆ. ನಿನ್ನ ಕಂಡ ಸಂತೋಷದಲ್ಲಿ ಎಲ್ಲ ಮರೆತು ಬಿಟ್ಟಿದ್ದೇನೆ. ನನ್ನ ಚಿನ್ನ, ಈ ಪ್ರೀತಿಯ ಪ್ರಿಯಕರನಿಗೆ ಒಂದು ಸಿಹಿ ಮುತ್ತು ಕೊಡುವೆ.
ಸಾಯಿ, ನಾನು ನಿನಗೆ ಸಿಹಿ ಮುತ್ತು ಮಾತ್ರ ಕೊಡಲಾರೆ. ಬೇಕಾದರೆ ನಿನ್ನ ಜೊತೆಗೆ ರಾಗವಾಗಿ ಒಂದು ಹಾಡನ್ನ ಹಾಡ್ತೀನಿ.
చంపింది రౌడీనో వేటగాడో కాదు, వేరే ఎవడో ఒకడు.
నాశాయ చ దుష్కృత ధర్మ సంస్థాపనార్థాయ సంభవామి యుగే యుగే.
ఆ మనిషిని చంపకుండా వదలరు. వాడి సొంత మనుషులు మీద కత్తి పెడుతున్నారంట.
My name is Jayasurya. ಆಕಾಶದಲ್ಲಿ ನಕ್ಷತ್ರಗಳು ಈ ಜಯಸೂರ್ಯನಿಗೆ ದಾರದೀಪವಾಗಿ ಬೆಳಗುತ್ತಿರುವಾಗ ನನಗ್ಯಾರು ಸರಿಸಾಟಿ ಈ ಊರಿನಲ್ಲೇ? ಆ ಬೋನಾಡಿಗೆ ಕಾಮನ ಬೀಳು ಅಂದ ಈ ಊರಿನ ಬಾಲರಿಗೆ ನನ್ನ ಕಾಮದ ಗಮ್ಮತ್ತಿನ ಮಕರಂದ ಇರುವವು ಬಹಳ ಚಂದ. ಈ ಊರಲ್ಲಿ ನಾನು ಕಣ್ಣಿಟ್ಟ ಹೆಣ್ಣನ್ನು ಹೊರಬಂದಂತೆ ಹಣವನ್ನು ಕೇಳುವರು ಯಾರು ಇಲ್ಲ ಈ ಮಾಯ ಪ್ರಪಂಚದಲ್ಲೇ. ಯೌವನದ ಸುಳಿಯಲ್ಲಿ ಒದ್ದಾಡುತ್ತಿರುವ ಹೆಣ್ಣಿಗೆ ರಹಕರ ಊದುವ ಹಮ್ಮೀರ ಈ ಜಯಸೂರ್ಯ. ನ್ಯಾಯ ನೀತಿ ಧರ್ಮದ ದೋದರ ತಪ್ಪನ್ನು ಮಾಡುವರ ಕಣ್ಣಿಗೆ ಕಾಣದಂತೆ ಸಮಾಧಿ ಕಟ್ಟಿ ಆ ಸಮಾಧಿಯ ಮೇಲೆ ತಪಸ್ಸು ಇವನ ಶಪಥ.
ನಾನೇ ಎಂದು ಬೇರೆಯವರನ್ನು ನೆಲ ಸಮಾಧಿ ಮಾಡಿ ಬಿಡುವೆ. ನೀನೇ ಎಂದು ಬಂದವರನ್ನು ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡಿಸುವೆ. ಲೇ ಸಾಯಿ, ಸಾಯಿ, ನಿಮ್ಮ ತಂದೆ ತೀರಿಸಲು ಮೈಸೂರಿಗೆ ಹೋಗಿರುವೆ. ನಿಮ್ಮ ತಂದೆ ಮಾಡುವ ಸಾಲಕ್ಕೆ ಬಡ್ಡಿ ಚಕ್ರ ಬಡ್ಡಿ ಸೇರಿ ಹತ್ತು ಲಕ್ಷಕ್ಕೆ ಸೇರಿಕೊಂಡಿದೆ. ಲೇ ಹಾಲಪ್ಪ, ಹಾಲಪ್ಪ, ಲೇ ಹಾಲಪ್ಪ, ಹಾಲಪ್ಪ, ಲೇ ಹಾಲಪ್ಪ, ಹಾಲಪ್ಪ, ಆ ಸಾಯಿ ಪ್ರಸಾದನ ಹತ್ತಿರ ಹೋಗಿ ಹಣ ಕೇಳಿ ಬಾ, ನನಗೆ ಸ್ವಲ್ಪ ಕೆಲಸವಿದೆ.
ಶಿವನೇ ಶಂಭುಲಿಂಗ. ದಣಿ, ಆ ಸಾಯಿ ಪ್ರಸಾದ್ ಹತ್ರ ಹಣ ಹೋಗಿ ಕೇಳಿ ಬರ್ತೀನಿ. ನಾನು ಹೊರಡ್ಲೇನೆ ಸ್ವಾಮಿ?
ಇಲ್ಲ ಹಾಲಪ್ಪ,
ಶಂಭುಲಿಂಗ.
ಆ ಸಾಯಿ ಹತ್ರ ಹಣ ಎಷ್ಟಾಗಿದೆ ಅಂತ ಕೇಳುವಯ್ಯ.
ದಣಿ ಇನ್ನೂ ಕೇಳಿಲ್ಲ ಕಣ್ ಸ್ವಾಮಿ, ನೀವೇ ಹೇಳ್ರಿ ಎಷ್ಟು ಅಂತ.
ಲೇ ಹಾಲಪ್ಪ, ಅವನು ನಮಗೆ ಕೊಡಬೇಕಾದ ಹತ್ತು ಹತ್ತು ಲಕ್ಷ ಸಹ ಆಗಿದೆ. ಮನುಷ್ಯನಿಗೆ ಹಣ ಒಂದಿದ್ದರೆ ಏನು ಬೇಕಾದರೂ ಸಾಧಿಸುವುದು ಜೀವನದಲ್ಲೇ. ನನಗೆ ಹೊರಗಡೆ ಕೆಲಸವಿದೆ, ಮುಗಿಸಿಕೊಂಡು ಬರುತ್ತೇನೆ. ನೀನು ಹಣ ವಸೂಲಿ ಮಾಡಿಕೊಂಡು ನನ್ನ ಅರಮನೆಗೆ ಬಾ.
ಆಯ್ತು ದಣಿ. ಶಿವನೇ ಶಂಭುಲಿಂಗ. ನಮ್ ಸಾಕರ್ಗೇನಪ್ಪ ನೋವು, ನನಗಾಗ್ತೈತಲೇ ನೋವು. ಎಲ್ಲರ ಮನೆಗೋಗಿ ಬೀದಿ ಬೀದಿ ಸುತ್ತಿ ಹಣ ವಸೂಲಿ ಮಾಡ್ಕೊಬಂದು ಇವ್ರ ಕೈ ಕೊಡ್ಬೇಕಂದ್ರೆ ಶಿವನೇ ಶಂಭುಲಿಂಗ, ಈ ಹಾಲಪ್ಪನನ್ನು ನೀನೇ ಕಾಪಾಡ್ಬೇಕಪ್ಪ ತಂದೆ. ವೆಂಕಟರಮಣ ಗೋವಿಂದ ಗೋವಿಂದ.